ಈಗ ಗೌನ್ ಶಾಪಿಂಗ್ ಎಲ್ಲ ಮುಗೀತು. ಶಾಪಿಂಗ್ ಎಲ್ಲ ರೆಂಟ್ ಮಾಡಿದಾಯ್ತು. ಈಗ ಮೆಹಂದಿ ಹಾಕ್ಸ್ಕೊಳ್ಳೋಣ ಅಂತ ಹೊರಟಿದೀವಿ.
ಚೆನ್ನಾಗಿಲ್ಲ ರಾಮಮೂರ್ತಿ ನಗರ ಒಂದು.
ಚೆನ್ನಾಗಿದೆ. ಅಲ್ಲಿ ಹೋಗಿ ಇಸ್ಕೊಂಬರೋದು ಯಾರು? ಆದ್ರೂ ಎರಡು ವರ್ಷ ಅವ್ರನ್ನೇ.
ಎಷ್ಟೊತ್ತು ಹೋಗೋದು?
ಅಲ್ಲಿ ಸೇಫ್ ಆಗೈತೆ ಬಾರ.
ನಾನು ಹೇಳ್ದೆ ಅದೇ ಮುಂದೆ ನೋಡೋಣ ನಡೆಯೋದು.
हाथ बेटा मैडम टेन मिनट उतना लगा के लगा के
ಈಗ ಮೆಹಂದಿ ಹಾಕ್ಸ್ಕೊಳ್ಳೋಣ ಅಂತ ಬಂದಿದ್ದೀವಿ. ಮನೆಗೆ ಕರ್ಸ್ಕೋಬೇಕಿತ್ತು ಅನ್ಸುತ್ತೆ.
ಏನು ಕೇಳಿಸ್ತಾ ಇಲ್ಲ.
ಹೌದಾ? ವಾಯ್ಸ್ ಎಷ್ಟೊತ್ತು ಗೊತ್ತಿನ ಗೊತ್ತಿಲ್ಲ. ಈಗ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಿದೆ, ನೋಡ್ಬೋದು. ಚೆನ್ನಾಗಿ ಆಗ್ತಿದೆ ಡಿಸೈನ್. ಅಲ್ಲಿ ಹಂಗೈಯಲ್ಲಿ ಏನೋ ಫೇಸ್ ನ ಡ್ರಾ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಮಾತಾಡಿದ್ರೆ ಬೈತಾರೆ.
ये हैंड फो ऐसे सेफ ही रहना, नहीं तो यहाँ इसमें हो जाएगा।
ಕಾಣಿಸ್ತಾ ಇದೆ.
पैसा बाद में सबमिट कर देंगे उन लोगों को मैडम उनको।
ಗೊತ್ತು ಬರ್ಲಿಲ್ಲ ಎಷ್ಟು ತೆಗೆದ್ರು.
मैडम जी एक मिनट आप खड़े हो जाइए, इसको लटा वहां से।
ಅಷ್ಟು ತೆಗಿ ಅಂತ ತೆಗಿಯ. ನೀವೆಲ್ಲ ಬಂದಿ
ರಾಜ್ಯ ಸೇವೆ ನಿಂಗೆ ಅಕ್ಕ. ಆ ಸಿಂಹಾಸನ ಮೇಲೆ ಕೂರಿಸ್ಬಿಟ್ಟು ಹಾಕ್ಬೇಕಾಯ್ತ ಮೆಹಂದಿ.
वो फेस नहीं बना पाएगा, मुझे ही बनाना है ना, इससे नहीं बनेगा।
ಅಲ್ಲಾಡ್ಬಾರ್ದಂತೆ ಯಾರವಳು ನಿನ್ ಫೇಸಾ?
ಹಮಾರ ಶಾಡೋ ನೈ ಭಯ್ಯ, ಆಪ್ಕಾ ಶಾಡೋ ವೋ.
ಏನಮ್ಮ ಎಲ್ಲ ಒಂದೇ ತರ ಹೋಗ್ತಾರೆ, ನಾವು ಬರ್ತಾರೆ ಹೋಗೋ.
ಮ್ಯಾಚಿಂಗ್ ಹಾಕೊಂಡು ಸೀರೆ ರಾಜ ರಾಜ ತರ ಕರೆಕ್ಟ್ ಸೈಲೆಂಟ್ ಆಗ್ಬಿಟ್ಟು ವಿಡಿಯೋ. ರಾಣಿ ತರ ರೆಡಿ ಆಗಿ ರಾಣಿ ತಮ್ಮನ್ ಏನನ್ನೋದು ಯುವರಾಜ
ರಾಣಿ ತಮ್ಮನೇನು ಅನ್ನಲ್ಲ, ಇವ್ ರಾಣಿ ಅನ್ನೋದು,
ಮೋಕ್ಷಿತ ತಂಗಿ ಯುವರಾಣಿ ಮಾಡಿದ್ರು ತಾನೇ, ನಾನು ಯುವರಾಜ.
ಇವ್ ರಾಜ.
ಇವತ್ತು ತ್ರಿವಿಕ್ರಮ್ ಒಳ್ಳೆ ಕ್ಲಾಸ್ ತಗೊಂತಾನೆ.
ಕುಡಿ, ಕುಡ್ಬಿಟ್ಟು ಕೊಡು. ನೀವು ಕುಡಿಸಿದ್ರೆ
ಏನ್ ಎರಡು ಗ್ಲಾಸ್ಗೆ ಈ ಪಾಟ್ ಬೀಳ್ತಾ ಇದ್ದೀರಾ?
ಈಗ ಮೆಹಂದಿ ಎಲ್ಲ ಹಾಕ್ಸ್ಕೊಂಡ್ ಬಂದಿದ್ದು ಆಯ್ತು. ನೋಡ್ಬೋದು ಹೆಂಗ್ ಬಂದಿದೆ ಮೆಹಂದಿ ಅಂತ. ಚೆನ್ನಾಗ್ ಬಂದಿದೆ, ನಂಗೆ ಸಖತ್ ಇಷ್ಟ ಆಯ್ತು. ಅವ್ರ ಏನ್ ಮಾಡಿದ್ರು ಗೊತ್ತಾ, dad to be mom to be, ಈ ಕೈಲಿ ಒಂದ್ ಈ ಕೈಲಿ ಒಂದ್ ಬರೀ, ನಂದು ಈ ಕೈಲಿ ಬರೆಯೋದನ್ನೇ ಮರ್ತೋಗ್ಬಿಟ್ರು. ಈ ತರ ಬರೆದ್ರು. ಸೊ ಅದಕ್ಕೆ ಇದ್ರಲ್ಲೇ ಹಾಕ್ಸಿದೀನಿ. ನನ್ನ ತಮ್ಮನ್ಗೆ ಹೇಳ್ತಾ ಇದೀನಿ, ಇಲ್ಲಿ ಬರೀ ದೊಡ್ಡದಾಗಿ mom to be dad to be ಅಂತ ಚೆನ್ನಾಗಿರುತ್ತೆ. ನನ್ನ ಮಗ ಇಲ್ಲಿ ಬ್ರೋ ಟು ಬಿನು ಬರೀ ಮಮ್ಮಿ ಬರ್ಸು ಮಮ್ಮಿ ಅಂತ ಇಲ್ಲಿ ಬರ್ಸ್ಕೊಂಡಿದ್ದಾನೆ. ಸೊ ಇಲ್ಲಿ ಅರೇಬಿಕ್ ಹಾಕ್ಸ್ಕೊಂಡಿದೀನಿ, ಸ್ವಲ್ಪ ಎಲ್ಲ ಕಾಣಿಸಿದೀನಿ ಬರೋಷ್ಟರಲ್ಲಿ. ಇಲ್ಲಿ ಈ ತರ ಬಂದಿದೆ, ಹೇಗೆ ಕಾಣಿಸ್ತದೆ? ಚೆನ್ನಾಗಿದೆ. ಇರೋ ಫೇವ್ರೆಟ್. ಈಗ ಮೆಹಂದಿ ಎಲ್ಲ ಹಾಕ್ಸ್ಕೊಂಡ್ ಬಂದ್ವಲ್ಲ, ಎಣ್ಣೆ ಬದನೆಕಾಯಿ ಸಾಂಬಾರ್ ಮಾಡಿದ್ದೆ ಬೆಳಗ್ಗೆನೆ. ಪಲಾವು ಎಣ್ಣೆ ಬದನೆಕಾಯಿ ಸಾಂಬಾರ್ ಇದೆ. ಅದಕ್ಕೆ ನನ್ನ ತಮ್ಮ ಇಲ್ಲಿ ಏನ್ ಮಾಡ್ತಿದ್ಯಪ್ಪ?
ಉಪ್ಪಿಟ್ಟು
ರೈಸ್ ರೈಸ್ ಮಾಡ್ತಾ ಇದ್ದಾನೆ, ಸಾಂಬಾರ್ ಇದೆ ಅಂತ. ಇಡ್ಲಿ ಏನಾದ್ರು ತರಿಸ್ತೀನಿ ಅಂತ, ಅವ್ನಿಗೆ ಇಡ್ಲಿ ಬೇಡಂತೆ. ಅದಕ್ಕೆ ಸ್ಕ್ರಿಪ್ಟ್ ರೋಷನ್ ಕುಮಾರ್ ಬರ್ತಿದ್ದಾನೆ. ಅವನು ನಾಳೆಗೆ ಕ್ಯಾಮ್ರಾ ಎಲ್ಲ ಇವಾಗಲೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾನೆ, ಹೆಂಗೆ ಹೆಂಗೆ ಬರುತ್ತೆ ಏನು ಸೆಟ್ಟಿಂಗ್ಸ್ ಎಲ್ಲ ಯಾವ್ದು ಮಾಡ್ಕೊಳ್ಳೋದು ಅಂತ. ಬಿಗ್ ಬಾಸ್ ನೋಡ್ತಾ ಇದಾರೆ. ಗೌನ್ ಎಲ್ಲ ತೋರಿಸ್ತೀನಿ ಯಾವ್ದು ತಗೊಂಬಂದ್ವಿ ಏನು ಅಂತ.
ಎಲ್ ತಂದಿದ್ದೀರಕ್ಕ?
ಇದೆಲ್ಲ ತೆಗೆದ್ಬಿಟ್ಟು ಟೂ ಅವರ್ಸ್ ಇಟ್ಕೊಂಡ್ರೆ ಸಾಕು, ಒಂದು ಒನ್ ಅವರ್ ಆಯ್ತಲ್ಲ.
ಯಾವ ಅಂತಂದಿದ್ದೀರಿ?
ಅಡಿಗೆ ಮನೆ ಎಲ್ಲ ಫುಲ್ ಮೆಸ್ಸಿ ಮೆಸ್ಸಿ ಇದೆ.
ಗೌನ್ ಹೌದು, ಎಷ್ಟಾಯ್ತಕ್ಕ ತಗೊಂಬಂದಿದ್ದು? ಯಾವ ಅಂಗಡಿಯಲ್ಲಿ ತಗೊಂಬಂದಿದ್ದು?
ತಗೊಂಬಂದಿದ್ದೆಲ್ಲ ಬಾಡಿಗೆ ತಗೊಂಬಂದಿದ್ದು ಎರಡ್ ಸಾವಿರ ರೂಪಾಯಿ ಆಯ್ತು.
ಅಲ್ಲ, ಗೌನ್ ತಗೊಂಬಂದ್ರೆ ಎರಡ್ ಸಾವಿರ ಆಯ್ತು ಅಂತ ಅಷ್ಟೇ ಹೇಳ್ಬೇಕಿತ್ತು. ಎರಡ್ ಸಾವಿರಕ್ಕಿಂತ ಗೌನ ಎಲ್ಲಿ ಶ್ರುತಿ ಅವರೇ, ಎಲ್ಲಿ ಎಲ್ಲಿ ಅಂತ ಕಮೆಂಟ್ ಮೇಲೆ ಕಮೆಂಟ್.
ಬಾಯ್. ಎಲ್ಲ ಕಿತ್ತು ಒಗ್ದಾಕ್ಬಿಡ್ತೀನಿ. ಅದ್ ಇನ್ನೊಂದ್ಸತಿ ಮಾಡ್ಬೇಕು. ಅದು ರೇಟ್ ಸಮೇತ ನೀಟಾಗಿ ಮಾಡಿದ್ದೆ, ಮಾಡ್ಬೋದು.
ಎಕ್ಸ್ಪ್ರೆಷನ್ ಚೇಂಜ್ ಆಗೋಯ್ತು.
ಅದೊಂಚೂರು ಸೌಂಡ್ ಕಮ್ಮಿ ಇಕ್ಕು.
ಯಾಕೆ ವಾಯ್ಸ್ ಓವರ್ ಕೊಡ್ತೀಯಲ್ಲ
ಏ ಹೋಗು, ನಾನು ಅಡ್ಡ ಜಿಗ್ಲೆಲ್ಲ ಕೇಳಿಸ್ಕೊಬೇಕು.
ಒಂದೇ ಒಂದ್ ನಿಮಿಷ.
ಇದು ಒಂದು ಬ್ಯಾಟ್ರಿದೊಂದು
ಮೆಹಂದಿ ಅವ್ರು ಟೂ ಅವರ್ಸ್ ಬಿಟ್ಕೊಂಡು ತೆಗೀರಿ ಅಂತ ಹೇಳಿದ್ರು. ಆಲ್ಮೋಸ್ಟ್ ತ್ರೀ
ಅಕ್ಕ? ಇವಾಗ ಸ್ಟಾರ್ಟ್ ಆಯ್ತು ವಿಡಿಯೋ.
ಮೆಹಂದಿ ಆಕ್ಚುಲಿ ಅವ್ರು ಟೂ ಅವರ್ಸ್ ಬಿಟ್ಕೊಂಡು ತೆಗೀರಿ ಅಂತ ಹೇಳಿದ್ರು. ನಾನು ತ್ರೀ ಅವರ್ಸ್ ಇಟ್ಕೊಂಡಿದ್ದೆ. ಎಲ್ಲ ತೆಗೆದ್ಬಿಟ್ಟು ನೀರು ಹಾಕ್ಬಿಡಿ ಅಂತ ಹೇಳಿದ್ರು.
ತ್ರೀ ಅವರ್ಸೇ ಆಗಿಲ್ಲ ಇನ್ನು,
ಏನಕ್ಕೆ ಪಾಯಿಂಟ್ ಪಾಯಿಂಟ್
ಏನದು ಜಂಡು ಬಾಂಬು ಅಥವಾ ವಿಕ್ಸ್ ಏನಾದ್ರು ಹಚ್ಚಿ ಅಂತ ಹೇಳಿದ್ರು. ಅದಕ್ಕೆ ತೆಗೆದ್ಬಿಟ್ಟು ಇಲ್ಲೇ ಉದುರಿಸ್ತಾ ಇದೀನಿ.
ಇಲ್ಲಿ ಬಂದೇ ಇಲ್ಲ ಅಲ್ಲಿ ಕಲರು.
ಆಮೇಲೆ ತಳ್ಬಿಡೋಣ, ನಿಂತ್ಕೊಂಡು ಮಾಡೋಕ್ಕಾಗಲ್ಲ. ಇಲ್ಲಿ ನೋಡು
ಅಲ್ಲಿ.
ಬರುತ್ತೆ.
ತ್ರೀ ಅವರ್ಸೇ ಆಗಿಲ್ಲ ಇನ್ನು.
ಓಹೋ, ಏಳು ಗಂಟೆಗೆ ಹಾಕ್ಸಿದ್ ನಾವು.
ಏನು ಹ್ಞೂ ಏಳು ಗಂಟೆಗೆ ಹಾಕ್ಬಿಟ್ಟು ನಾನು ಇಂಕ
ಹ್ಞೂ ನಾವು
ಅಣ್ಣ.
ಎಂಟು ಗಂಟೆ ಆಗಿದ್ದ ನಾವು.
ಊಟ ಮಾಡ್ಬೇಕಲ್ಲ ಇವಾಗ, ಊಟ ತಿನ್ಸ್ಕೊಬೇಕಾಗಿತ್ತು ನಮ್ಮ ಯಜಮಾನ್ರ ಕೈಲಿ.
ಅಣ್ಣ. ಅಣ್ಣ,
ಎಂತ ಚಾನ್ಸ್ ಮಿಸ್ ಮಾಡ್ಕೊಂಬಿಟ್ಟೆ ನಾನು. ಛೇ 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 ಛೇ.
ಚೈತ್ರನೇ ಅನ್ಕೊಂಡ್ಬಿಡ್ತಾರ ಅವರು
ಅಷ್ಟೇ.
ವಿಡಿಯೋ ನೋಡಿದಾಗ.
ಸ್ವಲ್ಪ ಬಿಗ್ ಬಾಸ್ ಹಾಕಕ್ಕೆ ಏನಾದ್ರು ಮಾಡ್ರಪ್ಪ.
ಆಮೇಲೆ
ಚೈತ್ರ ಅವ್ರ ಅಕ್ಕನಾತಾಳೆ ಇವಳು.
ನೀನ್ ತಿನ್ಸೇ ಇಲ್ಲ ಯಾವತ್ತೂ.
ನೀನ್ ತಿನ್ಸಿದ್ಯಾಪ್ಪ? ತಿನ್ಸಿಲ್ಲ ಅಂತ ಹೇಳದ್ನ. ಇವತ್ತು ತಿನ್ಸ್ಕೊಂಬೋದಾಗಿತ್ತು, ತಿನ್ಸು ಹಂಗಾದ್ರೆ.
ಚಾನ್ಸೇ ಸಿಕ್ಕಿಲ್ಲ ಅಂತ ಐತೆ.
ಎಂತ ಚಾನ್ಸ್ ಮಿಸ್ ಮಾಡ್ಕೊಂಡೆ, ಅದೇ ಚಾನ್ಸ್ ಸಿಕ್ಕಿಲ್ಲ ಅಂತ ಹೇಳಿಲ್ಲ.
ನೋಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಯಾವಾಗೋ ತಿನ್ಸು, ಯಾವಾಗ ತಿನ್ಸ್ದೆ?
ನೋಡಿ ಇವಳ ತರ ಆಡೋದು ಇಲ್ಲ ನೋಡಿ ಇವಳ ತರ.
ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ರಿ.
ಆಫ್ ಮಾಡು ಸಾಕು.
ಈ ಅಮ್ಮನ್ನ ಬಿಗ್ ಬಾಸ್ ಬರಂಗ್ ಮಾಡ್ರಿ.
ನಮ್ ಚಿಂಟು ಅಮ್ಮ ಬಿಗ್ ಬಾಸ್ ಕರೆದ್ರೆ ಹೋಗ್ತೀಯಮ್ಮ ನೀನು ಅನ್ನ. ಅಲ್ಲೋ ಮಗು ಮಾಡ್ಕೊಂಡು ನಾವು ಅಮ್ಮನ ಮನೆಗೆ ಬಾಳಂತನಕ್ಕೆ ನಾನು ನೀನ್ ಬಿಟ್ಟು ಹೋಗಲ್ಲ ಅಂತ ಇನ್ ಬಿಗ್ ಬಾಸ್ ಹೋಗ್ತೀನ ಚಿಂಟು ಅಂದ್ರೆ ಹೋಗಮ್ಮ ಪ್ಲೀಸ್ ಅಮ್ಮ ಅಂತಾರಲ್ಲೇ. ನಮ್ಮ ಅಮ್ಮನ ಮನೆ ಕೊಟ್ಟಾಗು ಅಂದ ಅವನು.
ಅವನು ನೀನ್ ಹೋದ್ರೆ ನಮ್ಮ ಅಲ್ಲ, ನೀನ್ ಹೋದ್ರೆ ಅವನು ಹೋಗ್ಬೋದೇನೋ ಅಂತ ಅವನು.
ಅದೇ ಗೆಸ್ಟ್ ಆಗಿ ಬರ್ತಾರೆ ಬಿಡಕ್ ಒಂದಿನ.
ಅಲ್ಲಿ ಬಿಗ್ ಬಾಸ್ ಅಲ್ಲೋ ಮಗು ಮಾಡ್ಕೊಂಡು ಅಜ್ಜಮ್ಮನ ಮನೆಗೆ ಹೋಗೋ ನಾನು ಆರಾಮಾಗಿ ಆಡ್ಕೊಂಡಿರ್ಬೋದಲ್ಲ ಇಲ್ಲಿ, ಇದ್ರ ತಾನೇ ಓದು ಓದು ಅನ್ನೋದು.
ಎರಡ್ ದಿನ ಹೋಗು ಅಂತ, ಮೂರ್ ದಿನ ಹೋಗು ಅಂತ. ನಾನು ಅಮ್ಮ ಯಾವಾಗ ಬರ್ತೀಯಮ್ಮ ಅಂತ ಫೋನ್ ಮಾಡ್ತಾನೆ.
ಹ್ಮ್ ಗಂಟೆಗೆ ಐವತ್ತು ಸತಿ ಮಾಡ್ತಾನೆ ಅಂಗಡಿಗೆ ಹೋದ್ರೇನೆ. ಮೊನ್ನೆ ಅಡ್ಡಿ ಮಾಡ್ಗೆ ಹೋಗಿ ತಗೊಂಬರೋಷ್ಟೊತ್ತು ಒಂದ್ ಹತ್ತು ಸತಿ ಮಾಡೋದ್ನು.
ಏ ಸೌಂಡ್ ಕೊಡೆ ಬಂತ
ನಂಕೊಂದ್ ನಾಲ್ಕೈದು ಸತಿ ಮಾಡಿದ್ನಮ್ಮ.
ಅವ್ನ್ ಮಾಡು,
ಬಂತು ಮಾಡಲ್ಲಿ ಕೊಡಲ್ಲಿ ಸೌಂಡು. ಅಗೋ
ಹಾಕು ಆಫ್ ಮಾಡು ಸಾಕು,
ಇಲ್ಲ ಮಾತಾಡ್ಬಿಡೋದು, ಎಷ್ಟು ಮಾತಾಡ್ಬಿಡ್ತೀಯ.
ಏಯ್ ಹಾಕೋಣ.
ಅಷ್ಟೇ ಆಫ್ ಮಾಡು.
ಹೋದ್ ವಾರದಲ್ಲಿ ಅವ್ರು ಹೇಳಿದ ಮಾತು, ಯಾರ್ ಕ್ಯಾಪ್ಟನ್ ಆಗ್ತಾರೆ ಅವ್ರ ಹತ್ರ ಹೋಗಿ ಅವ್ರು ಬಕೆಟ್ ಹಿಡಿತಾರೆ, ಯಾಕಂದ್ರೆ ನಾಮಿನೇಷನ್.
ಊಟ ಎಲ್ಲ ಮುಗಿಸಿದಾದ್ಮೇಲೆ ಈಗ ಗೌನ್ ಇದನ್ನೇ ತೊಗೊಂಡಿದ್ದು, ರೆಡ್ ಕಲರು. ನಾನು ಆಲ್ರೆಡಿ ನಿಮ್ಗೆ ತೋರಿಸಿದ್ದೀನಿ ನಿನ್ನೆಯ ವ್ಲಾಗಲ್ಲೇ. ಯಾವ ಗೌನ್ಸ್ನ ಸೆಲೆಕ್ಟ್ ಮಾಡಿದಾಗ ಇದು ದೊಡ್ಡದೊಂದು ಲೆಂತ್ ಇತ್ತಲ್ಲ, ಅದೇ ಗೌನನ್ನೇ ತೊಗೊಂಡಿದ್ದಂಥದ್ದು. ಆ್ಯಕ್ಚುಲಿ ತುಂಬ ಗೌನ್ಸ್ನ ನೋಡಿದೆ, ಬಟ್ ಇದು ಕಲರ್ ತುಂಬ ಇಷ್ಟ ಆಯಿತು ನನಗೆ. ಅವತ್ತು ತೋರ್ಸೋಣ ಬಂದಮೇಲೆ ಅಂದ್ಕೊಂಡೆ, ತೋರ್ಸೋಕ್ಕಾಗಿಲ್ಲ. ಹಂಗೆ ನೋಡಿ, ಮತ್ತು ನೆಕ್ಸ್ಟ್ ಫೋಟೋಶೂಟ್ ವ್ಲಾಗಲ್ಲಿ ನೀವು ನೋಡ್ತೀರಾ. ಅದಕ್ಕೆ ಏನೆಲ್ಲ ಬೇಕಲ್ಲ, ಇಯರಿಂಗ್ಸ್ ಇರ್ಬೋದು, ಬ್ರಾಸ್ಲೈಟ್ಸು, ಚೈನು, ಇದೆಲ್ಲ ಕೂಡ ಮ್ಯಾಚ್ ಮಾಡಿ ಇಟ್ಬಿಡೋಣ, ಚೆನ್ನಾಗಿ ಅನಿಸುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿ ಇನ್ನು ನಾನು ಮೇಕಪ್ ಮಾಡಿ ಆ ಸ್ಟ್ರೈಟ್ನಿಂಗ್ ಮಾಡೋದು ಇದೆಲ್ಲ ಕೆಲಸ ಇದೆ. ಆ್ಯಕ್ಚುಲಿ ನಾನು ಮೇಕಪ್ ನಾನೇ ಮಾಡ್ಕೋತಾ ಇದ್ದೀನಿ, ಯಾರ ಹತ್ರನೂ ಮಾಡಿಸ್ಕೋತಾ ಇಲ್ಲ. ಅಂದರೆ ನನ್ನ ತಂಗಿ ಆ್ಯಕ್ಚುಲಿ ಕಲ್ತಿದ್ದಾಳೆ, ಅವಳು ಅಲ್ಲಿ ಬಾ ಅಲ್ಲೇ ನಾನೇ ಮಾಡ್ತೀನಿ ಅಂತ ಹೇಳಿದ್ಲು. ಸೀಮಂತದ್ದು ಅವಳೇ ಮಾಡ್ತೀನಿ ಅಂತ ಹೇಳಿದ್ದಾಳೆ. ಬಟ್ ಇಲ್ಲಿ ನಾವು ಇಲ್ಲೇ ಶೂಟ್ ಮಾಡಿ ಹೋ ಮಾಡ್ಕೊಂಡು ಹೋಗೋಣ ಅಂದಿವಿ ಅಲ್ಲಿ ಅಂತ ಅಂದ್ಕೊಂಡಿರೋಂಥದ್ದು. ಅದಕ್ಕೋಸ್ಕರ ನಾನೇ ಮೇಕಪ್ ಮಾಡ್ಕೋತಿದ್ದೀನಿ. ಇನ್ನು ನಾನು ಹೇರ್ಸ್ ಎಲ್ಲ ಸ್ಟ್ರೈಟ್ನಿಂಗ್ ಮಾಡಿ ಅದನ್ನೆಲ್ಲ ಸೆಟ್ ಮಾಡಿ ಇದೆಲ್ಲ ಮಾಡೋಷ್ಟ್ರಲ್ಲಿ ಟೈಮ್ ತೊಗೊಳುತ್ತಲ್ಲ, ಅದಕ್ಕೆ ಇವಾಗಲೇ ಎಲ್ಲ ಸೆಟ್ ಮಾಡಿ ಇಟ್ಬಿಡೋಣ, ಇನ್ನು ಪ್ಯಾಕ್ ಮಾಡೋದೆಲ್ಲ ಇದೆ ಹಾಂ ಅಂತೆಲ್ಲ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಹಸ್ಬೆಂಡ್ ಆ್ಯಕ್ಚುಲಿ ಕೇಳ್ತಿದ್ದೆ ಹೆಂಗೆ ಕಾಣಿಸ್ತಿದೆ ಡ್ರೆಸ್ಸು ಏನು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದು, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇನ್ನೂ ಒಂದು ತೊಗೋಬೇಕಿತ್ತು ನೀನು, ಒಂದೇ ಗೌನಲ್ಲಿ ಫೋಟೋಶೂಟ್ ಮಾಡೋದಕ್ಕಿಂತ ಎರಡು ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತಿತ್ತು ಅಂತಂದರು. ಬಟ್ ನನಗೆ ಒಂದು ಹಾಕ್ಕೊಳ್ಳೋ ಅಷ್ಟೊತ್ತಿಗೆ ಸಖತ್ ಟಯರ್ಡ್ ಅನಿಸ್ತಿತ್ತು. ಮತ್ತು ನಾನು ಅವತ್ತೇ ಸೀಮಂತನ ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದಲ್ವ ಸಂಜೆನೇ, ಅದಕ್ಕೆ ಸರಿ ಅದು ಒಂದೇ ಸಾಕು ಅಂತಂದ್ಬಿಟ್ಟು ಸುಮ್ಮನೆ ಆಗಿದ್ದು.
ಹಾಗೆ ಅವತ್ತು ಆ್ಯಕ್ಚುಲಿ ನಾವು ಅಂದ್ಕೊಂಡಿರುವಂಥದ್ದು ಬೆಳಗ್ಗೆ ಎಲ್ಲ ಫೋಟೋಶೂಟು, ಸಂಜೆ ಸೀಮಂತ, ಅದಾದಮೇಲೆ ನೈಟ್ಗೆ ಮಾಮ್ ಟು ಬಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಅದಕ್ಕೋಸ್ಕರನೇ ಮೆಹಂದಿನೂ ಕೂಡ ಅವತ್ತೇ ಹಾಕ್ಸ್ಕೊಂಡೆ. ಆ್ಯಕ್ಚುಲಿ ನನ್ನ ತಮ್ಮಂದ್ರೆಲ್ಲ ರೇಗಿಸ್ತಾಯಿದ್ರು, ಫುಲ್ ಗೌನ್ ಹಾಕ್ಕೊಂಡು ಮೆಹಂದಿ ಎಲ್ಲ ಹಾಕೋ ನೀನು ಅಂತ. ಬಟ್ ನಂಗೆ ಟೈಮ್ ಇರಲಿಲ್ಲ, ಬೇರೆ ಆಪ್ಷನ್ ಇರಲಿಲ್ಲ. ಅದಕ್ಕೋಸ್ಕರ ಮೆಹಂದಿ ಬಗ್ಗೆ ಹೇಳಬೇಕು ಅಂತಂದರೆ ತುಂಬಾ ತುಂಬ ಚೆನ್ನಾಗಿ ಹಾಕಿದ್ರು. ತೌಸಂಡ್ ರುಪೀಸ್ ಏನೋ ಚಾರ್ಜ್ ಮಾಡಿದ್ರು. ಎಮ್ ಜಿ ರೋಡಲ್ಲಿ ಇರುವಂಥದ್ದು, ಕೋಲಾರಲ್ಲಿರೋರ್ಗೆ ಗೊತ್ತಿರುತ್ತೆ. ತುಂಬ ಚೆನ್ನಾಗಿ ಹಾಕಿದ್ರು. ನಾವು ನಮ್ಮ ಹತ್ರ ಇರುವಂಥ ಫೋಟೋಸನ್ನು ತೋರಿಸಿದ್ರೆ, ನಾನು ಪಿಂಟ್ರೆಸ್ಟಲ್ಲಿ ಒಂದಷ್ಟು ಫೋಟೋಸ್ನ ತೊಗೊಂಡಿದ್ದೆ, ಅದನ್ನು ತೋರಿಸಿದ್ರೆ ಟೂ ತೌಸಂಡ್ ರುಪೀಸ್ ಆಗುತ್ತೆ. ನೀವು ಯಾವುದೇ ಫೋಟೋ ತೋರಿಸಿ ಪಿಂಟ್ರೆಸ್ಟಲ್ಲಿ ಫುಲ್ ಹ್ಯಾಂಡ್ ಅಂದರೆ ಟೂ ತೌಸಂಡ್ ರುಪೀಸ್ ಆಗುತ್ತೆ ಫೋನಲ್ಲಿ ತೋರಿಸೋದು ಅಂತ ಹೇಳಿದ್ರು. ನಾನು ಅದಕ್ಕೆ ಬೇಡ, ನನ್ನ ಫೇ ಬೇಬಿದು ಫೇಸ್ ಬರುತ್ತೆ ಅಲ್ವಾ ಎರಡು ಕೈಗೆ, mom to be dad to be ಅಂತ ಬರುತ್ತೆ ಅಲ್ವಾ ಅಂದೆ. ಹ್ಞೂ ಅಂದರು. ಸರಿ ಅಂದ್ಬಿಟ್ಟು ನೀವೇ ಹಾಕಿ ಅಂತ ಅವ್ರ ಹತ್ರನೇ ಹಾಕ್ಸ್ಕೊಂಬಿಟ್ಟೆ. ತೌಸಂಡ್ ರುಪೀಸ್ ಚಾರ್ಜ್ ಮಾಡಿದ್ರು, ಬಟ್ ತುಂಬ ಚೆನ್ನಾಗಿ ಹಾಕಿದ್ರು ಅಂತಲೇ ಹೇಳ್ಬೋದು. ಹಾಗೆ ಡ್ರೆಸ್ಸದು ಎಲ್ಲಿ ತೊಗೊಂಡಿದ್ದು ರೆಂಟೆಡ್ ಅಂತ ಒಂದು ರೂಮ್ ಅವರು ಕಾಮೆಂಟ್ ಮಾಡಿದ್ವಿ. ಇದು ಬಂದು ಜಯನಗರಲ್ಲಿ, ಜಯನಗರಲ್ಲಿ ಸಪ್ಲಮ್ಮನ ದೇವಸ್ಥಾನ ಇದೆ ಅಲ್ವಾ, ಆ ಸಪ್ಲಮ್ಮ ದೇವಸ್ಥಾನದಿಂದ ಮೂರು ಶಾಪ್ ಅಷ್ಟೇ ಅಮರ್ ಬಟಿಕ್ ಅಂತ ಇದೆ. ಸೊ ಅಲ್ಲಿ ನಿಮಗೆ ರೆಂಟ್ ಕೊಡ್ತಾರೆ, ತುಂಬ ಚೆನ್ನಾಗಿದೆ. ನಾನು ನಾನಂತೂ ರೆಕಮೆಂಡ್ ಮಾಡ್ತೀನಿ. ಬೇಕು ಅಂದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೇಳಿ ಹೇಳ್ತೀನಿ. ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಅಷ್ಟೇ ಅಮರ್ ಬೊಟಿಕ್ ಅಂತಲೇ ಇದೆ. ಸೊ ಅದು ಬೇಕಂದರೆ ಕೇಳಿ ಅದನ್ನು ಕೊಡ್ತೀನಿ. ತುಂಬ ಚೆನ್ನಾಗಿದೆ. ಅಂದರೆ ರೆಂಟೆಡ್ ಅಂದರೆ ಸ್ಮೆಲ್ ಬರೋದು, ಯಾರಾದರೂ ಯೂಸ್ ಮಾಡಿದ್ಮೇಲೆ ಡ್ರೈ ಕ್ಲೀನ್ ಮಾಡದೇ ಇರುವಂಥದ್ದು, ವಾಶ್ ಮಾಡದೆ ಹಂಗೆ ಇಡೋದಿರುತ್ತೆ. ಬಟ್ ಇಲ್ಲ ಆ ಥರ ಎಲ್ಲ ಏನೂ ಇಲ್ಲ, ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ಸ್ಯಾರೀಸು ಬ್ಲೌಸಸ್ ಕೂಡ ಇದೆ, ಹಾಗೆ ಮಕ್ಕಳದು ಕೂಡ ಚೆನ್ನಾಗಿದೆ. ಪ್ರೀ ವೆಡ್ಡಿಂಗ್ಗೆ ಫೋಟೋಶೂಟ್ಗಿರ್ಬೋದು. ಪ್ರೈಸು ಅಷ್ಟೇ, ನಾನು ಬ್ಯಾಂಗ್ಳೂರಲ್ಲಿ ಕೇಳಿದಾಗೂ ಕೂಡ ಸೇಮ್ ಪ್ರೈಸೇ ಇತ್ತು, two thousand, two thousand five hundred, thousand five hundred same ಅಂತ ಅನಿಸ್ತು. ಬೇಕು ಅಂದರೆ ಕಮೆಂಟ್ ಮಾಡಿ ಕೇಳಿ.
ನೋಡ್ಬೋದು, ನನ್ನ ಸೀಮಂತದ ಡ್ರೆಸ್ಸನ್ನು ಈ ರೀತಿ ಪ್ಯಾಕ್ ಮಾಡ್ಕೊಳ್ಳೋಣ ಅಂತಂದರೆ ಮ್ಯಾಚ್ ಮಾಡಿ ಇಟ್ಟಿದ್ದೀನಿ. ಸೊ ಹೇಗೆ ಕಾಣಿಸ್ತಿದೆ ಏನು ಅಂತ. ಇದು ಬಂದು ನನ್ನ ಸೀಮಂತದ ಸ್ಯಾರಿ. ಸೊ ನೀವೆಲ್ಲ ಆಲ್ರೆಡಿ ತೋರ್ ನೋಡಿದ್ದೀರಾ ಈ ಸೀರೆನ ನಮ್ಮ ಆಂಟಿ ಕೊಟ್ಟಿದ್ದು ಅಂತ ಅಂದ್ಬಿಟ್ಟು ನಾನು ತೋರಿಸಿದ್ದೀನಿ. ಸೊ ಇದೇ ಸೀರೆನ ಹಾಕು ಅಂತ ನನ್ನ ತಮ್ಮ ಸಿಲ್ಕ್ ಸ್ಯಾರಿ ಒಂದಿದೆ, ಅವ್ನು ಬೇಡ, ಇದು ಫೋಟೋ ಶೂಟ್ಗೆ ಚೆನ್ನಾಗಿ ಬರುತ್ತೆ, ಅವನೊಂದು ಸ್ವಲ್ಪ ಕಾನ್ಸೆಪ್ಟ್ಗಳೆಲ್ಲ ಇಟ್ಕೊಂಡಿದ್ದಾನೆ, ಆ ಥರ ಮಾಡಿದಾಗ ಚೆನ್ನಾಗಿ ಬರುತ್ತೆ, ಇದನ್ನೇ ಉಟ್ಕೋ ಅಂತಂದ. ಸೊ ಅದಕ್ಕೆ ನಾನು ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕಂತೂ ಆಗಲಿಲ್ಲ, ಟೈಮ್ ತುಂಬ ಆಗಿತ್ತಲ್ಲ, ವರ್ಕೆಲ್ಲ ಮಾಡಿಸಿಲ್ಲ ಅಂದರೆ ಅಷ್ಟು ಫೋಟೋಸ್ ಲುಕ್ ಬರಲ್ಲ, ವರ್ಕ್ ಮಾಡಿಸೋಷ್ಟು ಟೈಮ್ ನನಗಿಲ್ಲ. ಸೊ ಅದಕ್ಕೆ ಈ ಬ್ಲೌಸು ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು ಈ ಸೀರೆಗೆ, ಅದಕ್ಕೆ ಸೊ ಇದನ್ನೇ ತೊಗೊಂಡಿದ್ದೀನಿ. ಅದಾದಮೇಲೆ ಹಸ್ಬೆಂಡು ನೋಡ್ಬೋದು ನೀವು, ಈ ಒಂದು ಡ್ರೆಸ್ನ ತೊಗೊಂಡಿದ್ದೀನಿ. ಇದಂತೂ ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಾಯಿತ್ತು ಈ ಒಂದು ಕಲರ್ಗೆ. ಇದು ಲಾಂಗ್ ಒಂದು ಕುರ್ತಾ ಬರುತ್ತೆ, ಇನ್ನೂ ಸ್ವಲ್ಪ ಲೆಂತ್ ಇದೆ, ನಾನು ಸ್ವಲ್ಪ ಮಡಚಿದ್ದೀನಿ. ಅದಕ್ಕೆ ಒಂದು ಧೋತಿ ಥರ ಬರುತ್ತೆ, ಸೊ ಅದು ಕೂಡ ಚೆನ್ನಾಗಿದೆ. ಮಗನಿಗೆ ಬಂದು ಅದು ಕ್ರೀಮ್ ಆ್ಯಂಡ್ ಗ್ರೀನು ಮತ್ತು ರೆಡ್ ಕಾಂಬಿನೇಷನಲ್ಲಿ ಕಚ್ಚೆ ಪಂಚೆ ಬರುತ್ತಲ್ಲ ಆ ಥರ ಬರುತ್ತೆ ಅದು. ಇದು ಅಷ್ಟೇ, ಕಚ್ಚೆ ಬಂದು ಶರ್ಟ್ ಬರುವಂಥದ್ದು. ಆ್ಯಕ್ಚುಲಿ ಅವ್ನಿಗೆ ಇವತ್ತು ಮೆಹಂದಿ ಹಾಕ್ಸ್ಕೊಳಕ್ಕೆ ಹೋದ್ವಲ್ಲ, ಆವಾಗ ಹುಡುಕಿದೆ ಗ್ರೀನ್ ಕಲರ್ ಶರ್ಟ್ ಸಿಕ್ಕರೆ ಚೆನ್ನಾಗಿರತ್ತೆ ಅಂದ್ಬಿಟ್ಟು, ಅಲ್ಲಿ ಎಲ್ಲೂ ಸಿಗಲಿಲ್ಲ. ಕಾಟನ್ನಲ್ಲಿತ್ತು, ಅದು ಅಷ್ಟು ಲುಕ್ ಬರ್ತಾ ಇರಲಿಲ್ಲ, ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ಡಾರ್ಕ್ ಗ್ರೀನೇ ಇರಲಿ, ಒಂಥರ ಸಿಲ್ಕ್ ಥರ ಚೆನ್ನಾಗಿರತ್ತೆ ಅಂತ ಹುಡುಕಿದ್ವಿ, ಸಿಗಲಿಲ್ಲ.
ಅದಕ್ಕೋಸ್ಕರ ವೈಟ್ ಕಲರೇ ತೊಗೊಂಡ್ವಿ. ನೋಡ್ಬೋದು, ಇದು ಒಂದು ನನ್ನ ಸ್ಯಾರಿ. ಸೊ ಹೇಗೆ ಕಾಣಿಸ್ತಿದೆ? ಚೆನ್ನಾಗಿದೆ ಅಂತ ಅನಿಸುತ್ತೆ. ವೇರ್ ಮಾಡಿದಾಗ ನೋಡ್ಬೋದು ನೀವು. ಇದು ಬಂದು ಹಸ್ಬೆಂಡ್ ಡ್ರೆಸ್ಸು, ಇದು ಕೂಡ ಚೆನ್ನಾಗಿದೆ. ಅದಾದಮೇಲೆ ಇದು ಮಗಂದು. ಸೊ ಇವೊಂದಂತೂ ಸೂಪರಾಗಿದೆ. ಇದು ನನ್ನ ತಮ್ಮನ ಮದುವೆಗೆ ತೊಗೊಂಡಿದ್ದಂಥದ್ದು. ಸೊ ಚೆನ್ನಾಗಿ ಕಾಣಿಸುತ್ತೆ ಅವನಿಗೆ ಆಲ್ರೆಡಿ. ಈ ಒಂದು ಇದನ್ನು ಸೀಮಂತಕ್ಕೆ ಅಂತ ಅಂದ್ಬಿಟ್ಟು ನಾನು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಪ್ಯಾಕಿಂಗ್ ಮಾಡಬೇಕು ಇವಾಗ. ಸೊ ಪ್ಯಾಕಿಂಗ್ ಮಾಡೋಕ್ಕೂ ಮುಂಚೆ ಹೆಂಗೆ ಸೆಲೆಕ್ಟ್ ಮಾಡಿದ್ದೀನಿ ಏನು ಅನ್ನೋದನ್ನ ತೋರಿಸೋಣ ಅಂದ್ಬಿಟ್ಟು ರೆಕಾರ್ಡ್ ಮಾಡ್ಕೋತಾ ಇದ್ದೆ. ಹಾಗೆ ಗೌನ್ ಕೂಡ ಯಾವ ಥರ ಸೆಲೆಕ್ಟ್ ಮಾಡಿದ್ದೀನಿ ಅನ್ನೋದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ. ಹಾಗೆ ನನ್ನ ಗೌನ್ಗೆ ಬಂದು ಈ ರೀತಿ ಡ್ರೆಸ್ನ ಮ್ಯಾಚ್ ಮಾಡಿದ್ದೀನಿ. ಟೀ ಶರ್ಟು ರೆಡ್ಡು, ನನ್ನ ಗೌನ್ ಕೂಡ ರೆಡ್ ಇದೆ ಅಲ್ವಾ, ಸೊ ಅದಕ್ಕೆ T shirt red colour, black colour coat ಈ ಥರ ಬಂದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಇದು ಬಂದು ಮಗಂದು, ಇದು ಕೂಡ ರೆಡ್ಡಲ್ಲೇ ಇದೆ. ಸೊ ಚೆನ್ನಾಗಿ ಕಾಣಿಸುತ್ತೆ ಇಬ್ಬರದು. ನಂದು ಕೂಡ ರೆಡ್ ಮೆರೂನ್ ಕಲರೇ ಇದೆ ಅಲ್ವಾ ಅದು, ಸೊ ಚೆನ್ನಾಗಿ ಅನಿಸುತ್ತೆ ಅಂತ ಅಂದ್ಬಿಟ್ಟು ಈ ಒಂದು ಡ್ರೆಸ್ನ ಮ್ಯಾಚ್ ಮಾಡಿದ್ದೀನಿ. ಯಾವುದು ಕೂಡ ತೊಗೊಂಡು ಬಂದಿಲ್ಲ, ಸೊ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತದೆ ಇದು? ಕರೆಕ್ಟಾಗಿ ಮ್ಯಾಚ್ ಆಯಿತು. ಸೊ ಅದಕ್ಕೆ ಇದನ್ನು ತೊಗೊಂಡೆ. ಇದು ನೋಡ್ಬೋದು, ಇದು ಬಂದು ಮಾಮ್ ಟು ಬಿಗೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. Mom to be dad to be ಮಾಡ್ಕೋತೀವಲ್ಲ, ಆವಾಗ ನಾನು ಇದೊಂದು ಬ್ಲ್ಯಾಕ್ ವಿತ್ ಕ್ರೀಮ್ ಕಲರ್ ಇರೋವಂಥ ಗೌನನ್ನು ಹಾಕ್ಕೊಳ್ಳೋಣ, ಚೆನ್ನಾಗಿ ಅನಿಸುತ್ತೆ. ನನಗೆ ಆ್ಯಕ್ಚುಲಿ ಬ್ಲ್ಯಾಕ್ ಇಷ್ಟ ಆಗುತ್ತೆ ತುಂಬ. ಸೊ ಅದಕ್ಕೆ ಇದೊಂದು ಗೌನು. ಇದಕ್ಕೆ ನನ್ನ ಮಗನಿಗೂ ವೈಟ್, ಹಸ್ಬೆಂಡ್ಗೂ ಕೂಡ ವೈಟ್ ಹುಡ್ಡಿ ಥರ ಬರುತ್ತಲ್ಲ ಇದು, ಇದನ್ನು ಹಾಕ್ಕೊಳ್ಳೋಣ ಅಂತ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದಕ್ಕೆ ಬ್ಲ್ಯಾಕ್ ಜೀನ್ಸ್ಗಳನ್ನು ಹಾಕಿದ್ರೆ ಚೆನ್ನಾಗಿ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ಪ್ಯಾಕ್ ಮಾಡೋದು ಇವಾಗ. ಇದನ್ನು ಅಷ್ಟೇ, ಯಾವುದು ಕೂಡ ನಾನು ತೊಗೊಂಡಿಲ್ಲ, ಇರೋದನ್ನೇ ಅಡ್ಜಸ್ಟ್ ಮಾಡಿದ್ದು ಒಂದು ದಿವಸ ಫೋಟೋಶೂಟ್ಗೆ ಹಾಕಿ ಅಂತ ಅಂದ್ಬಿಟ್ಟು. ಸೊ ಇದನ್ನು ಸೆಲೆಕ್ಟ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ? ಚೆನ್ನಾಗಿದೆ ಅಲ್ವಾ? White and black theme, comment ಮಾಡಿ ತಿಳಿಸಿ. ಹಾಗೆ ಇಲ್ಲಿ ಬ್ಯಾಂಗಲ್ಸು, ಸೊ ಯಾವುದೆಲ್ಲ ಬ್ಯಾಂಗಲ್ಸ್ ಬೇಕು ಏನು ಅನ್ನೋದನ್ನ ನೋಡ್ತಾ ಇದ್ದೀನಿ. ಇದು ನನ್ನ ಸ್ಯಾರಿಗೆ ಯಾವುದೆಲ್ಲ ಮ್ಯಾಚ್ ಆಗುತ್ತೆ ಅಂತ. ಹಸ್ಬೆಂಡ್ ತೊಗೊಂಡು ಬನ್ನಿ ಆ ಶಾಪಿಂದ ಅಂತ ಹೇಳಿದ್ದೆ, ಚಿಕ್ಕ ಸೈಜ್ ತೊಗೊಂಬಂದ್ಬಿಟ್ಟಿದ್ದಾರೆ. ಅದಕ್ಕೆ ಇವಾಗ ಇದರಲ್ಲೇ ಯಾವ್ದಾದ್ರು ಹುಡುಕಿ ಹಾಕೋಬೇಕು. ಇನ್ನು ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ನೋಡಿಬಿಟ್ಟು ಹಾಕೋತೀನಿ. ಇದೆಲ್ಲ ಫುಲ್ ಗಾಜಿನ ಬಳೆಗಳೇ. ನನ್ನ ಮದುವೆ ಬಳೆಯಿಂದ ಹಿಡಿದು ನನ್ನ ಮಗನ ಸೀಮಂತದ ಬಳೆಯಿಂದ ಹಿಡಿದು ಪ್ರತಿಯೊಂದು ಬಳೆಗಳು ಇಲ್ಲಿದೆ. ಆಮೇಲೆ ಕಾಣಿಸಿದ್ರೆ ಗ್ರೀನ್ ಕಲರು, ಅದು ಬಂದು ನಮ್ಮ ಮಗನ ಸೀಮಂತದ್ದು. ಮರೂನ್ ಬಂದು ನನ್ನ ಮದುವೆ ಬಳೆ. ಆ ಬ್ಲ್ಯಾಕ್ ಏನು ಕಾಣಿಸಿದ್ರೆ ಆಮೇಲೆ ಅದೂ ಅಷ್ಟೇ ನನ್ನ ಮದುವೆ ಬಳೆ. ಏನಿದೆಲ್ಲ ಅದು ಇದು ಒಕೇಶನ್ಸ್ಗೆ ತೊಗೊಂಡಿರುವಂಥದ್ದು. ಇದರಲ್ಲಿ ಯಾವ್ದಾರ ಒಂದು ಸೆಲೆಕ್ಟ್ ಮಾಡಿ ಹಾಕೋಬೇಕು. ಈಗ ನೀವು ನೋಡಿದ್ರಿ ಯಾವುದ್ಯಾವುದು ಡ್ರೆಸ್ಸಸ್ನ ಸೀಮಂತಕ್ಕೆ ಹೆಂಗೆ ಮ್ಯಾಚ್ ಮಾಡಿದ್ದೀನಿ, ಹಾಗೆ ಗೌನ್ಗೆ ಯಾಕೆ ಯಾವ ಥರ ಮ್ಯಾಚ್ ಮಾಡಿದ್ದೀನಿ ಏನು ಅಂತ. ಆ್ಯಕ್ಚುಲಿ ಇನ್ನೂ ಒಂದೆರಡು ಗೌನು ನನ್ನ ತಂಗಿ ಹತ್ರ ಇದೆ ಅಂತೆ, ಅದನ್ನ ತೊಗೊಂಬರ್ತೀನಿ ಮಾಡಿಸ್ಕೊಳ್ಳುವಂತೆ, ಅದರಲ್ಲೂ ಟೈಮ್ ಇದ್ದಾಗ ಟೈಮ್ ಇದ್ದರೆ ಅಂತ ಹೇಳಿದ್ಲು. ಸರಿ ಆಯಿತು ನೋಡೋಣ ಅಂತ ಹೇಳಿ ನನ್ನ ಹತ್ರ ಇರುವಂಥದ್ದಕ್ಕೆ ಪ್ರತಿಯೊಂದು ಕೂಡ ಮ್ಯಾಚ್ ಮಾಡಿದ್ದೀನಿ. ನಾನು ಯಾವುದು ಕೂಡ ಹೊಸ ತೊಗೊಂಡಿಲ್ಲ, ನಿಮ್ಗೆ ಆಲ್ರೆಡಿ ಹೇಳಿದ್ರಿ. ಬಜೆಟ್ ಫ್ರೆಂಡ್ಲಿ ಫೋಟೋಶೂಟ್ ಅಥವಾ ಬಜೆಟ್ ಫ್ರೆಂಡ್ಲಿ ಸೀಮಂತ ಅಂತಲೇ ಹೇಳ್ಬೋದು. ನಾನು ಹೇಗೆ ಪ್ಲ್ಯಾನ್ ಮಾಡಿದೆ ಏನು ಅನ್ನೋದನ್ನ ಬೇಕು ಅಂದರೆ ಕಾಮೆಂಟ್ ಮಾಡಿ, ಅದನ್ನು ಒಂದು ಹೇಳ್ತೀನಿ ನಿಮಗೆ ಹೇಗಾಯಿತು ಏನು ಅಂತಂದ್ಬಿಟ್ಟು. ಸೊ ಹೀಗೆ ನಾನು ಹೆಂಗೆ ಮ್ಯಾಚ್ ಮಾಡಿದ್ದೆಲ್ಲ ಸೊ ಹಂಗೆ ನೀಟಾಗಿ ಎತ್ತಿಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಕೋತಾ ಇದ್ದೀನಿ. ಇಲ್ಲಿ ನನ್ನ ತಮ್ಮ ಅದನ್ನೇ ಹೇಳ್ತಾ ಇದ್ದಾನೆ, ಒಂದು ಯಾವ್ಯಾವುದಕ್ಕೆ ಮೂರು ಜನಕ್ಕೂ ನೀಟಾಗಿ ಇಟ್ಕೋ, ಅರ್ಜೆಂಟ್ ಅರ್ಜೆಂಟ್ ಮಾಡೋಕ್ಕೆ ಹೋಗ್ಬೇಡ, ಅಲ್ಲಿ ಮತ್ತೆ ನೀನು ಎಷ್ಟೇ ಟೈಮ್ ಇದೆ ಅಂದ್ಕೊಂಡ್ರು ಅರ್ಜೆಂಟ್ ಆಗೇ ಆಗುತ್ತೆ ಅಂತ ಹೇಳ್ದ. ಸರಿ ಅದು ಕರೆಕ್ಟೇ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದೀನಿ. ಸೀಮಂತದ್ದು ಬಳೆಗಳಿರ್ಬೋದು, ಅದು ಫುಲ್ ಸೆಟ್ ಗೋಲ್ಡು ಬಳೆ ಮತ್ತು ಸ್ಯಾರಿ ಇದೆಲ್ಲ ಒಂದು ಸೆಟ್ ಮಾಡಿ ಇಟ್ಕೊಳ್ಳೋಣ ಅಂತ. ಆ್ಯಕ್ಚುಲಿ ನಾನು ಬುಕ್ ಮಾಡಿದ್ದ ಹಾಲ್ಗೆ ತುಂಬ ಚೆನ್ನಾಗಿ ಅಂತ ಅನಿಸ್ತಿತ್ತು, ಇರ್ ಒಂದು ರಾಣಿಗಳ ಥೀಮಲ್ಲಿ ರೆಡಿ ಆದರೆ ಅಂತ. ಅದಕ್ಕೆ ಅದು ಬೀಡ್ಸ್ದೆಲ್ಲ ರೆಂಟೆಡ್ದು ಬರುತ್ತಲ್ವ ಇವಾಗ, ಗೋಲ್ಡಲ್ಲ ಅದು ಮಾಮೂಲಿ ರೆಂಟೆಡ್ದು ಬರುತ್ತಲ್ಲ, ಆ ಥರದ್ದು ಹಾಕುವಾಗ ಚೆನ್ನಾಗಿ ಅನಿಸುತ್ತೆ, ಯಾವಾಗೂ ಗೋಲ್ಡೇ ಏನು ಹಾಕೋತೀಯ ಅಂತ ಹೇಳ್ತಾ ಇದ್ದ. ಸರಿ ನೋಡು ಅಂತ ಹೇಳಿದ್ದೆ. ಅವನು ತೋರ್ಸ್ ಮಾಡಿದ ವಿಡಿಯೋ ಕಾಲು, ಅವ್ನು ಬ್ಯಾಂಗ್ಳೂರಿಂದನೇ, ಆರ್ ಟಿ ನಗರಿಂದ. ನನಗೆ ಯಾಕೋ ಇಷ್ಟ ಆಗಲಿಲ್ಲ, ಬೇಡ ಅಂತ ಅನಿಸ್ತು. ಸರಿ ಬೇಡ ಬಾ ಇದನ್ನೇ ಹಾಕೋತೀನಿ ಅಂತ ಹೇಳಿದೆ. ಸರಿ ಅಂತ ಗೋಲ್ಡು ಎಲ್ಲನೂ ಎತ್ತಿಟ್ಕೊಂಡು ಹಾಗೆ ಇಲ್ಲಿ ನೋಡ್ಬೋದು ನೀವು ಡಾಬ್ನ ಕೂಡ ಯಾವ್ದು ಹಾಕೊಂಡ್ಲಿ, ಪ್ಲೈನ್ ಹಾಕೊಂಡ್ಲಾ ಇದು ಹಾಕೊಂಡ್ಲ, ಒಂದು ಮೂರು ಡಾಬ್ ಇದೆ ನನ್ನ ಹತ್ರ, ಅದರಲ್ಲಿ ಯಾವ್ದು ಹಾಕೊಂಡ್ಲಿ ಅಂತ ಕೇಳಿ ಅದನ್ನು ಎತ್ತಿಟ್ಕೊತಾ ಇದ್ದೆ. ಬಟ್ ಪರ್ಫೆಕ್ಟಾಗಿ ಎಲ್ಲದೂ ಕೂಡ ಮ್ಯಾಚ್ ಆಯಿತು. ನಾನು ಯಾವುದು ಕೂಡ ಹೊರ್ಗಡೆಯಿಂದ ತಂದಿಲ್ಲ, ಎಲ್ಲ ಇದ್ದಿದ್ದನ್ನೇ ಮ್ಯಾಚ್ ಮಾಡಿಕೊಂಡೆ. ಹಾಗೆ ಬೆಳ್ಳಿ ಸಾಮಾನು ಇರ್ಬೋದು, ಸೀಮಂತಕ್ಕೆ ಅಲ್ಲಿ ಏನೆಲ್ಲ ಬೇಕು ಬೆಳ್ಳಿದು, ಫೋಟೋಸ್ಗೆಲ್ಲ ಚೆನ್ನಾಗಿ ಬರುತ್ತೆ ಅಲ್ವಾ, ಆ ಥರದ್ದೆಲ್ಲ. ಸೀಮಂತಕ್ಕೆ ಅಮ್ಮ ಒಂದಷ್ಟು ತಿಂಡಿಗಳು ಅದೆಲ್ಲ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾಯಿದ್ರು. ನನ್ನ ಸಿಂಪಲಾಗಿ ನಾನು ಸೀಮಂತ ಹೇಗೆ ಮಾಡಿಕೊಂಡೆ ಅನ್ನೋದನ್ನ ನೀವು ನೋಡಬೇಕು ಅಂದರೆ ವೆಯ್ಟ್ ಮಾಡಿ, ಇನ್ನೊಂದೆರಡು ವೀಡಿಯೋ ಬರುತ್ತೆ. ಅದು ಕೂಡ ತುಂಬ ಚೆನ್ನಾಗಿ ಬಂತು, ಫೋಟೋಸು ಅದೆಲ್ಲ ಕಡೆ ಸಖತ್ತಾಗಿ ಬಂತು. ಎಲ್ಲದನ್ನೂ ಕೂಡ ಮ್ಯಾಚ್ ಮಾಡಿ ಬೆಳಗ್ಗೆ ಗೌನ್ ಇಲ್ಲಿಂದಾನೇ ಹಾಕ್ಕೊಂಡು ರೆಡಿಯಾಗಿ ಹೋಗ್ಬಿಡೋಣ, ಅಂದರೆ ಆನ್ the veil ಹೋಗುವಾಗ ಫೋಟೋಶೂಟ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅದೇ ಲೊಕೇಶನ್ ಹುಡುಕ್ತಾ ಇದ್ವಿ ಕೋಲಾರಲ್ಲಿ ಯಾವ್ದಾದ್ರು ಬೆಸ್ಟ್ ಪ್ಲೇಸ್ ಇದೆಯಾ ಏನು ಅಂತ. ನಾವು ಅಂದ್ಕೊಂಡಾಗ ಮಾರ್ಕಂಡೇಶ್ವರನ ಬೆಟ್ಟ ಬೆಸ್ಟ್ ಅನಿಸುತ್ತೆ ಅಂತ, ಆ ರೋಡೆಲ್ಲ ಚೆನ್ನಾಗಿ ಬರ್ಬೋದು ಅಂತ ಅಂದ್ಕೊಂಡ್ವಿ. ಬಟ್ ಹಸ್ಬೆಂಡ್ ಏನೋ ಬೇಡ ಅಲ್ಲಿ ಅಂತ ಅಂದರು. ನೋಡೋಣ, ಬೆಟ್ಟ ಹೋಗೋದೆಲ್ಲ ಕಷ್ಟ ಆಗುತ್ತೆ ನಿನಗೆ, ಸುಮ್ಮನೆ ಬೇಡ, ಆನ್ the veil ಹೋಗೋವಾಗ ನೋಡೋಣ, ಇಲ್ಲ ಕಬ್ಬನ್ ಪಾರ್ಕಲ್ಲಿ ನೋಡೋಣ ಅಂದರು. ನನಗೆ ಕಬ್ಬನ್ ಪಾರ್ಕ್ ಯಾಕೋ ಸಂಡೇ ಅಲ್ವಾ, ಫುಲ್ ಹೆವಿ ರಶ್ ಇರುತ್ತೆ, ಬೇಡ ಅಂತ ನನಗನ್ನಿಸ್ತಿತ್ತು. ಸೊ ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು ಅಂದ್ಕೊಂಡು ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಹಾಗೆ ವಿಡಿಯೋ ಲೆಂತಿಯಾಗಿ ಮಾಡಿದ್ರೆ ವಿಡಿಯೋ ಲೆಂತ್ ಆಗಲಿ ಅಂತಲೇ ಏನೋ ಒಂದು ಮಾತಾಡಿ ವಿಡಿಯೋ ಮಾಡ್ತೀರಾ ಅಂತ ಹೇಳ್ತೀರಾ. ವಿಡಿಯೋ ಶಾರ್ಟಾಗಿ ಮಾಡಿದ್ರೆ ವಿಡಿಯೋ ಲೆಂತ್ ಮಾಡಿ ತುಂಬ ಶಾರ್ಟ್ ಆಯಿತು ಅಂತ ಹೇಳ್ತೀರಾ. ಹೆಂಗೆ ಮಾಡ್ಬೇಕಂತಲೇ ಗೊತ್ತಾಗ್ತಾಯಿಲ್ಲ. ಆ ವಿಡಿಯೋ ಲೆಂತ್ ಆಗಲಿ ಅಂತ ಏನಂದರೆ ಅದು ಮಾತಾಡೋಕ್ಕಾಗೋದಿಲ್ಲ. ಏನಾದ್ರು ಮಾತಾಡುವಾಗ ನಮಗೂ ಒಂದಷ್ಟು ಎಮೋಷನ್ಸ್ ಇರುತ್ತೆ, ಒಂದು ಸ್ವಲ್ಪ ಆಚೆ ಬಂದಾಗ ಆ ಥರ ಮಾತಾಡಿರ್ತೀವಿ ಅಷ್ಟೇ. ಅದು ಬಿಟ್ಟು ನನಗೆ ವಿಡಿಯೋ ಲೆಂತ್ ಮಾಡೋಕ್ಕೋಸ್ಕರನೇ ಮಾತಾಡ್ತೀನಿ, ಇದೆಲ್ಲ ಸುಳ್ಳು. ನಾವು ಕೂಡ ರೆಕಾರ್ಡ್ ಮಾಡಿರ್ತೀವಿ. ಆಲ್ಮೋಸ್ಟ್ ನಾವು ಟ್ವೆಂಟಿ ಮಿನಿಟ್ಸ್ ವಿಡಿಯೋ ಮಾಡ್ತೀವಿ ಅಂದರೆ, ವಿಡಿಯೋ ಹಾಕ್ತೀವಿ ಅಂದರೆ almost forty five fifty minutes ವಿಡಿಯೋಗಳನ್ನ ಮಾಡಿರ್ತೀವಿ, ಒನ್ ಅವರ್ ವಿಡಿಯೋನ ಮಾಡಿರ್ತೀನಿ. ಇದು ಇದೆಲ್ಲ ಕೂಡ ಆಲ್ಮೋಸ್ಟ್ ಟೂ ಪಾಯಿಂಟಲ್ಲಿಟ್ಟು ನಾನು ಫಾಸ್ಟ್ ಫಾರ್ವರ್ಡಲ್ಲಿಟ್ಟು ವಿಡಿಯೋನ ಮಾಡ್ತಾ ಹೇಳ್ತಾ ಇರ್ತೀನಿ.
ಅದು ನಿಮಗೆ ಗೊತ್ತಾಗೋದಿಲ್ಲ, ಬಟ್ ಹಾಗೆ ಕಾಮೆಂಟ್ ಮಾಡಿಬಿಡ್ತೀರಾ, ನಮಗೂ ಕೂಡ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ, ನಿಮಗೆ ಬೋರ್ ಆಗಬಾರ್ದಲ್ವ. ಸೊ ಅದಕ್ಕೆ ನಾನು ಅದನ್ನ ತಿದ್ಕೋತೀನಿ. ಬಟ್ ನನಗೆ ಅನಿಸಿದ್ದು ಹಂಗೆ ಅನಿಸ್ತು, ಸೊ ಅದಕ್ಕೆ ಹೇಳಿದೆ. ಹಾಗೆ ಎಲ್ಲದನ್ನೂ ಕೂಡ ಪ್ಯಾಕ್ ಮಾಡಾದಮೇಲೆ ನೈಲ್ ಪಾಲಿಷನ್ನು ಹಾಕ್ಕೊಂಡಿದ್ದೆ. ಹಾಗೆ ಮೆಹಂದಿ ಕೂಡ ಒಂಚೂರು ರಬ್ ಆಗಿಬಿಟ್ಟಿತ್ತು, ಅದನ್ನು ನನ್ನ ಮಗ ನನ್ನ ತಮ್ಮ ಅದ್ರ ಮೇಲೇ ಒಂಚೂರು ಡಿಸೈನ ಮಾಡಿದ. ಅದಕ್ಕೆ ನಿದ್ದೆ ಬರ್ತಿತ್ತು ನನಗೆ, ಅದಕ್ಕೆ ಒಂದು ಸ್ವಲ್ಪ ಏರ್ ಡ್ರೈಯರ್ ತೊಗೊಂಡು ಅದನ್ನೆಲ್ಲ ಸ್ವಲ್ಪ ಡ್ರೈ ಮಾಡಿಬಿಟ್ಟು ಆಮೇಲೆ ಮಲ್ಗೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. Time almost two o'clock ಆಗಿದೆ. ನಿದ್ದೆ ತುಂಬ ಬರ್ತಾಯಿತ್ತು ನನಗೆ. ಸೊ ಮಲ್ಗೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಏರ್ ಡ್ರೈಯರಲ್ಲಿ ಮಾಡ್ಕೊಂಬಿಟ್ರೆ ಬೇಗ ಹಾರುತ್ತಲ್ಲ ಅಂತ ಮಾಡ್ತಿದ್ದೆ. ಇಷ್ಟೇ ಇವತ್ತಿನ ವೀಡಿಯೋ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.